ವೀಕ್ಷಕರೇ, ಈ ಬಾರಿಯ kannada ಕಿರುತೆರೆಯ ಖ್ಯಾತ ಹಾಗೂ ಖ್ಯಾತೆಯ ರಿಯಾಲಿಟಿ ಶೋ ಬಿಗ್ಬಾಸ್ 11ರ ಸೀಸನ್ ಇಂದು ಅಧಿಕೃತವಾಗಿ ನಮ್ಮ ನಿಮ್ಮ ಮುಂದೆ ಕಲರ್ಸ್ kannada ವಾಹಿನಿಯಲ್ಲಿ ಬರಲಿದ್ದು, ಬಿಗ್ಬಾಸ್ ಅಂದರೆ ಕಾಂಟ್ರವರ್ಸಿ ಮ್ಯಾನ್ಸ್, ಬಿಗ್ಬಾಸ್ ಅಂದರೆ ಕಿತಾಪತಿ ಕಿರಾತಕರು ಬರುವ ಜಾಗ, ಬಿಗ್ಬಾಸ್ ಅಂದರೆ ಲವ್ ಬ್ರೇಕಪ್ ಆಗಿ ಪ್ಯಾಚಪ್ ಮಾಡಿಕೊಳ್ಳೋ ಮಂದಿ, ಬಿಗ್ಬಾಸ್ ಅಂದರೆ ಮೂರು ಬಿಟ್ಟು ಮಾತಾಡೋ ಮಂದಿ, ಬಿಗ್ಬಾಸ್ ಅಂದರೆ ಲಂಗು ಲಗಾಮಿಲ್ಲದೆ ನಾಲಿಗೆ ಹರಿಬಿಡುವ ಮಂದಿ, ಬಿಗ್ಬಾಸ್ ಅಂದರೆ ಮೋಸ ದಗ ವಂಚನೆ ವಿವಾದಗಳಿಂದ ಬೆಳಕಿಗೆ ಬರುವ ಒಂದಷ್ಟು ಪ್ರಭೂತಿಗಳಿಗೆ ಮಣೆ ಹಾಕುವ ಕಾರ್ಯಕ್ರಮ. ಬಿಗ್ಬಾಸ್ ಅಂದರೆ ಕಲರ್ ಕಲರ್ ಕಾಗೆ ಹಾರಿಸಿ ಜನರನ್ನ ಮರಳು ಮಾಡುವ ಹಾಗೂ ಅನೇಕರ ಮನೆ ಹಾಗೂ ಮನಸ್ಸುಗಳನ್ನು ಹಾಳು ಮಾಡುವ ಕ್ಯಾರೆಕ್ಟರ್ಗಳ ನಡುವೆ ಒಂದೆರಡು ಉತ್ತಮ ನಡೆಯುಳ್ಳ ಬಹಳ ಮೃದು ಸ್ವಭಾವದ ಪಾಪದವರು ಒಂದಿಬ್ಬರನ್ನು ಸೇರಿಸಿ ಮನರಂಜನೆ ಹೆಸರಲ್ಲಿ ಮಂಗಾಟವಾಡಿಸುವ ಪ್ರೋಗ್ರಾಂ. ಸಮಾಜದಲ್ಲಿ ಯಾವುದನ್ನ ಮಾಡಬಾರದು ಅನ್ನೋ ರೀತಿ ರಿವಾಜುಗಳಿಗೆ ಸವಾಲು ಹಾಕುವ ಮಂದಿಗೆ ಮಣೆ ಹಾಕುವ ಕಾರ್ಯಕ್ರಮ ಅಂತ ಸಿಂಪಲ್ ಆಗಿ ಹೇಳಬಹುದಷ್ಟೇ. ಅದರಲ್ಲೂ ನನಗೆ ಅಡುಗೆ ಮಾಡಕ್ಕೆ ಬರಲ್ಲ ಅನ್ನೋ ಹೊಣಗೇಡಿಗಳು ಒಂದಷ್ಟು ಮಂದಿ, ಬರೀ ಬಿಲ್ಡಪ್ ಮಾತುಗಳನ್ನು ಮಾತಾಡಿಕೊಂಡೇ ಮುನ್ನೆಲೆಗೆ ಬರುವ ಒಂದಷ್ಟು ಜನ. ಇಂಥವರನ್ನೇ ಹುಡುಕಿ ತಡುಕಿ ಅಲ್ಲಲ್ಲಲ್ಲಲ್ಲ ರಿಸರ್ಚ್ ಮಾಡಿ ಆಯ್ಕೆ ಮಾಡುವ ಈ ಕಾರ್ಯಕ್ರಮದ ನಿರ್ವಹಣೆ ಹೊತ್ತ ಮನುಷ್ಯನಿಗೆ ಇವೆಲ್ಲ ಕ್ಯಾರೆಕ್ಟರ್ಗಳ ನಡುವೆ ಒಂದಷ್ಟು ಅರೆಬರೆ ತುಂಡುಡುಗೆ ಬಟ್ಟೆ ತೊಟ್ಟು ಮೈಮಾಟ ಪ್ರದರ್ಶನ ಮಾಡುವವರು ಮುಂಚೂಣಿಯಲ್ಲಿರ್ತಾರೆ. ಇವರೆಲ್ಲರ ಜೊತೆ ಬಾಡಿ ಬಿಲ್ಡಪ್ ಮಾಡಿಕೊಂಡು ಶರ್ಟ್ ಬಿಚ್ಕೊಂಡು ಬಾಡಿ ಶೋ ಮಾಡುತ್ತಾ ಬಾಡಿನೇ ನನ್ನ ಬದುಕಿನ ಬಂಡವಾಳ ಅನ್ನೋ ಭಂಡ ಮನಸ್ಸಿನವರೆಗೂ ಈ ಜಾಗದಲ್ಲಿ ವಿಶೇಷ ಸ್ಥಾನಮಾನ. ನಾವು ಇಷ್ಟು ವರ್ಷ ನೋಡಿಕೊಂಡು ಬಂದ ಈ ಬಿಗ್ಬಾಸ್ ಅನ್ನೋ ಚುರುಮುರಿ ಹಸಿ ಬಿಸಿ ದೃಶ್ಯಗಳ ಜೊತೆ ಒಂದಷ್ಟು ಮಾತಿನ ಮಲ್ಲರನ್ನ ಕರೆದು ತರುವ ಕಾರ್ಯಕ್ರಮ ಅನ್ನಬಹುದಷ್ಟೇ. ಈ ಎಲ್ಲ ಪ್ರಭೂತಿಗಳ ನಡುವೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲೂ ಪೆಕ್ರು ಪೆಕ್ರು ಥರ ಬಿಹೇವ್ ಮಾಡಿ ಪ್ರಚಾರಕ್ಕೆ ಬರುವವರೆಗೂ ಇಲ್ಲಿ ಬಹಳ ಸ್ಪೇಸ್ ಇದೆ. ಈ ಭಿನ್ನ ಭಿನ್ನ ಬಗೆಯ ಗೆಟಪ್, ಸೆಟಪ್, ಟಚಪ್ ಕ್ಯಾರೆಕ್ಟರ್ಗಳನ್ನು ಮಾನಿಟರಿಂಗ್ ಮಾಡಲು ನಟ ಕಿಚ್ಚ ಸುದೀಪ್ ಈ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿ ಹೊತ್ತಿರ್ತಾರೆ. ಆದರೆ ಈ ಬಾರಿ ಈ ನಿರೂಪಕನ ಜವಾಬ್ದಾರಿ ಕೂಡ ಬೇರೆಯವರ ಹೆಗಲಿಗೆ ಕೊಡ್ತಾರೆ ಅನ್ನೋ ಪುಕಾರು ನಡುವೆ ಇದೀಗ ಸುದೀಪ್ ಫೈನಲ್ ಆಗಿ ತಮ್ಮ ನಿರೂಪಣೆ ಮುಂದುವರಿಸಲಿದ್ದು, ಸುದೀಪ್ ಒಳ್ಳೆ ಮಾತಿನ ಜಾದೂಗಾರ, ಮೋಡಿಗಾರ. ಸುದೀಪ್ ತೊಡುವ ಕಾಸ್ಟ್ಯೂಮ್ಸ್ ಕೂಡ ಸಖತ್ ಸ್ಟೈಲಿಶ್. ಈಗ ಬಿಗ್ಬಾಸ್ ಮನೆಯಲ್ಲಿ ಸುದೀಪ್ಗೆ ಬಕೆಟ್ ಹಿಡಿಯೋ ಮಂದಿಯೇ ಹೆಚ್ಚು. ಅಣ್ಣ ನೀನು ಹಂಗೆ ನೀನು ಹಿಂಗೆ ಅನ್ನುತ್ತಲೇ ಆಗಾಗ ಸುದೀಪ್ ತೊಡುವ ಜರ್ಕಿನ್ ಗಿಟ್ಟಿಸಿಕೊಳ್ಳುವ ಗಿರಾಕಿಗಳಿಗೇನು ಕಮ್ಮಿ ಇಲ್ಲ ಅನ್ನಿ. ಇನ್ನು ಸುದೀಪ್ ಕೂಡ ಕಾರ್ಯಕ್ರಮದ ನಿರೂಪಣೆಯ ಜೊತೆ ಸಾಕಷ್ಟು ಎಂಜಾಯ್ ಮಾಡೋದನ್ನು ಕೂಡ ನಾವು ನೋಡಿದ್ದೇವೆ. ಅನೇಕ ಬಾರಿ ಬಿದ್ದು ಬಿದ್ದು ನಗುವ ಸುದೀಪ್ ನಗುವನ್ನ ತಡೆಯಲಾರದೆ ಹೊಟ್ಟೆ ಹಿಡ್ಕೊಂಡು ಕೂತು ಕಣ್ಣಲ್ಲಿ ನೀರು ಬರುವ ಥರ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತಾರೆ.
ನೆಮ್ಮದಿಯಾಗಿ ನಿದ್ದೆ ಮಾಡಿ ಈ ಮನೆಯಲ್ಲಿ ಬಹಳ ದಿನಗಳಾಯ್ತು.
ಸ್ಟಾರ್ಟ್ ಆಗತ್ತೆ ಸರ್. ಗೊಳ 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 ಅಂತ ಸ್ಟಾರ್ಟ್ ಮಾಡ್ತಾನೆ ಸರ್. ಇವೊಂದು ಫಸ್ಟ್ ಹಾರರ್.
ಸರ್.
ಆಮೇಲೆ
ಅಲ್ಲಿ ಅವರಿಬ್ರು ಸರ್, ಸಂತು ಪಂತು, ಸಂತು ಮತ್ತೆ ಇವರು.
ಎಕ್ಸ್ಟ್ರಾರ್ಡಿನರಿ ಹೆಸರು ಕೊಟ್ರಿ, ಸಂತು ಪಂತು.
ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಪ್ರಖರ ಹಿಂದುತ್ವದ ಮಾತುಗಳನ್ನಾಡುತ್ತಾ ತನ್ನದೇ ಒಂದು ವಂಚನೆಯ ತಂಡ ಕಟ್ಟಿಕೊಂಡು ಕೋಟಿ ಕೋಟಿ ವಂಚನೆ ಮಾಡಿ ಜೈಲು ಸೇರಿದ್ದ ಚೈತ್ರ ಕುಂದಾಪುರ ಅನ್ನೋ ವಂಚಕಿಗೆ ಮಣೆ ಹಾಕಿರೋದು ನಿಜಕ್ಕೂ ಈ ಕಾರ್ಯಕ್ರಮಕ್ಕೆ ಶೋಭೆ ತರುವಂತಹದ್ದಲ್ಲ. ಇಂಥವ್ರನ್ನೆಲ್ಲ ಆಯ್ಕೆ ಮಾಡಿ ಯುವ ಪೀಳಿಗೆಗೆ ನೀವು ಇಂತಹ ಕೃತ್ಯದಲ್ಲಿ ಭಾಗಿಯಾಗಿ ನಿಮ್ಮನ್ನು ಆಯ್ಕೆ ಮಾಡ್ತೇವೆ ಎಂಬ ಪರೋಕ್ಷ ಕುಮ್ಮಕ್ಕು ಕೊಡುವಂಥ ನಡೆ ಇದು. ಕೊನೆಯದಾಗಿ ಹೇಳೋದಾದರೆ ಈ ಕಾರ್ಯಕ್ರಮದಲ್ಲಿ ಈ ಥರದ ಸನ್ನಿವೇಶಗಳು ಸಾಕಷ್ಟಿರ್ತವೆ. ಇದ್ರ ಜೊತೆ ಕಂಡ್ ಕಂಡವ್ರ ಜೊತೆ ಬಾಯಿದೆ ಅಂತ ಜೋರು ಧ್ವನಿಯಲ್ಲಿ ಕಿರ್ಚಾಡುವ ವಕೀಲ ಜಗದೀಶ್ಗೂ ಅವಕಾಶ ನೀಡಿರೋದು ಈ ಕಾರ್ಯಕ್ರಮದ ಮೂಲಕ ಸಮಾಜಕ್ಕೆ ಏನು ಮೆಸೇಜ್ ಕೊಡಲು ಹೊರಟಿದ್ದಾರೆ ಅನ್ನೋ ಬಹುದೊಡ್ಡ ಪ್ರಶ್ನೆ ಸಮಾಜದ ಅನೇಕರನ್ನ ಕಾಡ್ತಾ ಇದೆ. ಈ ಕಾರ್ಯಕ್ರಮ ಒಂದು ಮನರಂಜನೆಗೆ ಸೀಮಿತ ಅಂತ ಭಾವಿಸಿದ್ರೆ ಒಳಿತು. ಅದು ಬಿಟ್ಟು ನಾವು ಅವರಂತೆ ಅಂದುಕೊಂಡ್ರೆ ಅಪಾಯ ನಿಮಗೆ ಹೊರತು ಈ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತ ಮಂದಿಗಲ್ಲ. ಅವರಿಗೆ TRP ಬೇಕು, ಅದ್ರ ಮೂಲಕ ಬಂಡವಾಳ ಬೇಕಷ್ಟೇ. ಅವರ ಈ ಥರದ ಗುರಿ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತಿರುವ ಪರಮೇಶ್ವರ್ ಗುಂಡ್ಕಲ್ ಗುರಿಗೆ ಬಲಿಯಾಗದಂತೆ ಎಚ್ಚರ ವಹಿಸಿ ಅನ್ನೋ ವರಾತ ಕೂಡ ನಮ್ಮದು.
11ರ ಬಿಗ್ ಬಾಸ್ನಲ್ಲಿ ಒಂದಲ್ಲ ಎರಡು ಮನೆ.
ಸ್ವರ್ಗ ನರಕ. ಬಿಗ್ ಬಾಸ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಅಸ್ಲಿ ಆಟ ನಿಮ್ಮಿಂದ ಶುರು ಆಗ್ತಾ ಇದೆ. ಮನೆ ಒಳಗಡೆ ಹೋಗೋ ಸ್ಪರ್ಧಿಗಳ ಹೆಸರನ್ನ ನಾವ್ ಹೇಳ್ತೀವಿ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನೋ ನಿರ್ಧಾರ ನಿಮ್ಮ ಕೈಯಲ್ಲಿ. 10 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ. ಇದು ಹೊಸ ಅಧ್ಯಾಯ.
Bureau report, Belagere news.